ಇದೆ. ಈ ಪತ್ರಿಕಾಗೋಷ್ಠಿಗೆ ಮುಖ್ಯ ಅತಿಥಿಗಳಾಗಿ ರಾಜ್ಯ ಸೌಹಾರ್ದ ಸಂಯುಕ್ತ ಸಹಕಾರಿಗಳ ನಿಕಟಪೂರ್ವ ಅಧ್ಯಕ್ಷರು ಗುರುನಾಥ್ ಜಾಂತಿಕರ್ ಸರ್ ಅವರು ಬಂದಿದ್ದಾರೆ, ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಹಾಗೆಯೇ ಈ ಪತ್ರಿಕಾಗೋಷ್ಠಿಗೆ ನಿಕಟಪೂರ್ವ ಗಂಗಾವತಿ ಶಾಸಕರು ಪರಣ್ಣ ಮುನವಳ್ಳಿ ಸರ್ ಅವರು ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಮಾಜಿ ಸಂಸದರು ಶಿವರಾಮಗೌಡ ಸರ್ ಅವರು ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಹಾಗೆಯೇ ಮಾಜಿ ಜಿಲ್ಲಾಧ್ಯಕ್ಷರು ವಿರೂಪಾಕ್ಷಪ್ಪ ಸಿಂಗಾಳ್ ಸರ್ ಅವರು ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಕೊಪ್ಪಳ ಜಿಲ್ಲಾ ಈಶಾನ್ಯ ಪದವೀಧರ ಕ್ಷೇತ್ರದ ಸಹ ಸಂಚಾಲಕರಾದ ಜಿ ಶ್ರೀಧರ್ ಸರ್ ಅವರು ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀವಿ.
ಕರ್ನಾಟಕದ ಈಶಾನ್ಯ ಪದವೀಧರ ಕ್ಷೇತ್ರದ ಚುನಾವಣೆ ನಡೆಯಲಿದೆ. ಆ ಚುನಾವಣೆಯಲ್ಲಿ ನಮ್ಮ ಭಾಗದಲ್ಲಿ ಈಶಾನ್ಯ ಪದವೀಧರ ಕ್ಷೇತ್ರದಲ್ಲಿ 1,60,000ಕ್ಕೂ ಹೆಚ್ಚು ಮತದಾರರನ್ನ ನಾವೆಲ್ಲ ನೋಂದಾಯಿಸಿದ್ದೀವಿ. ಇವತ್ತ ಮತದಾನ ಮಾಡೋದರಲ್ಲಿ ನಮ್ಮ ಭಾರತೀಯ ಜನತಾ ಪಕ್ಷದ ದೊಡ್ಡ ಪಾತ್ರವನ್ನು ಇದೆ. ಇಲ್ಲಿ ಶ್ರೀಧರ್ ಅವರು ಇರ್ಬೋದು, ಬೀದರ್ನಲ್ಲಿ ನಾನು ಮಾಡಿಸಿರ್ತಕ್ಕಂಥದ್ದು ಇರ್ಬೋದು, ಕಲಬುರಗಿಯಲ್ಲಿ ಸಜ್ಜನ್ ಅವರು ಮಾಡಿಸಿರ್ತಕ್ಕಂಥದ್ದು ಇರ್ಬೋದು, ರಾಯಚೂರಿನಲ್ಲಿ ನಮ್ಮ ರೇವಣ ಸಿದ್ದಪ್ಪ ಅವರು, ಇವರೆಲ್ಲ ಒಟ್ಟಾರೆ ಭಾರತೀಯ ಜನತಾ ಪಕ್ಷದ ಪಕ್ಷ ಮತ್ತು ಈ ರೀತಿ ಎಲ್ಲ ಆಸ್ಪಿರೆಂಟ್ಸ್ ಏನಿದ್ದರು, ನಾವೆಲ್ಲ ಸೇರಿ 1 ಲಕ್ಷಕ್ಕೂ ಹೆಚ್ಚು ಮತದಾನವನ್ನು ನಾವೇ ಮಾಡಿಸಿದ್ವಿ. ಹೀಗಾಗಿ ಈ ಮತದಾನದಲ್ಲಿ ನಾವು ಮತದಾನವನ್ನು ನೋಂದಣಿ ಮಾಡಿರ್ತಕ್ಕಂಥ ಪ್ರಕ್ರಿಯೆಯಲ್ಲಿ ಯಾರ್ಯಾರು ಸಕ್ರಿಯರಾಗಿದ್ದರು ಆ ಎಲ್ಲ ಕಾರ್ಯಕರ್ತರು ಕೂಡ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾದಂಥ ಸನ್ಮಾನ್ಯ ಅಮರನಾಥ್ ಅವರ ಪರವಾಗಿ ಕೆಲಸ ಮಾಡಬೇಕು ಅಂತೇಳಿ ಈ ಮೂಲಕ ನಾವು ಅವರಲ್ಲಿ ಮನವಿ ಮಾಡ್ಕೊಳ್ತೇವೆ. ಎಲ್ಲ ಸಹಕಾರಿಗಳಿಗೂ ಕೂಡ ನಾನು ಮನವಿಯನ್ನು ಮಾಡ್ಕೊಳ್ತೇನೆ. ಯಾಕೆ ಭಾರತೀಯ ಜನತಾ ಪಕ್ಷದ ಪರವಾಗಿರ್ತಕ್ಕಂಥ ಅಭ್ಯರ್ಥಿ ಮಾಡಬೇಕು ಅಂತಕ್ಕಂಥ ಪ್ರಶ್ನೆ ಬರ್ಬೋದು. ಇವತ್ತ ನಮ್ಮ ಸಹಕಾರ ಚಳವಳಿಗೂ ಕೂಡ ಪೂರಕವಾಗಿ ಭಾರತೀಯ ಜನತಾ ಪಕ್ಷ ಸರ್ಕಾರ ಅಧಿಕಾರದಲ್ಲಿದ್ದಾಗ ಕೆಲಸವನ್ನು ಮಾಡಿದೆ. ಉದಾಹರಣೆಗೆ ಇವತ್ತು ಈ ಸ್ಟ್ಯಾಂಪ್ ಅಂತ ನಾವೆಲ್ಲ ಪಡಿತಾ ಇದ್ದೀವಿ. ನಾವು ಹಿಂದೆ ನೋಡಿದೆವು, ಕಾಂಗ್ರೆಸ್ ಸರ್ಕಾರದಲ್ಲಿ ಒಂದು ಬಾಂಡ್ ಪೇಪರ್ ತಗೊಳ್ಬೇಕಾಗಿದ್ರೆ ಒಬ್ಬ ವ್ಯಕ್ತಿ ಒಂದು ದಿನಕ್ಕೆ ನಾವು ಡೆಪ್ಯೂಟ್ ಮಾಡ್ಬೇಕಾಗ್ತಿತ್ತು. ಪ್ರಭಾಕರ್ ವಕೀಲರು ಇದ್ದಾರೆ, ಅವ್ರಿಗೆ ಗೊತ್ತದ. ನಾವು ಒಂದು ಬಾಂಡ್ ತಗೊಳ್ಬೇಕಾಗಿತ್ತು, ನೀವೇನೋ ಒಂದು ಅಗ್ರಿಮೆಂಟ್ ಮಾಡ್ಕೊಳ್ಬೇಕಾಗ್ತಿತ್ತು ಅಂತಂದ್ರೆ ನಾವು ಬೆಳಗ್ಗೆ ಹೋಗಿ ಯಾವುದೋ ಒಂದು ನ್ಯಾಷನಲೈಸ್ ಬ್ಯಾಂಕಿನಾಗ ದುಡ್ಡು ಕಟ್ಟಿ ಬರ್ಬೇಕಾಯ್ತಿತ್ತು, ಮಧ್ಯಾಹ್ನ ಹೋಗಿ ಆ ಬಾಂಡ್ ಪೇಪರನ್ನು ತರಬೇಕಾಗ್ತಿತ್ತು. ಅದನ್ನು ಸನ್ಮಾನ್ಯ BS ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ನಾವು ಅವರನ್ನು ಕನ್ವಿನ್ಸ್ ಮಾಡಿ ಸ್ಟಾಕ್ ಹೋಲ್ಡಿಂಗ್ ಕಾರ್ಪೊರೇಷನ್ ಅವ್ರ ಜೊತೆಗೆ ಮಾತುಕತೆಯನ್ನು ನಡೆಸಿ ಸೌಹಾರ್ದ ಸಂಯುಕ್ತ ಸಹಕಾರಿ ವತಿಯಿಂದ ನಾನಾಗ ಉಪಾಧ್ಯಕ್ಷ ಆಗಿದ್ದೆ. ನಮ್ಮ ಕರುಣಾಕರ್ ರೆಡ್ಡಿ ಅವರು ಕಂದಾಯ ಸಚಿವರಾಗಿದ್ದರು. ಇಂಥ ಸಂದರ್ಭದಲ್ಲಿ ನಾವು ಇವರೆಲ್ಲ ಬಹಳಷ್ಟು ನಮ್ಗೆ ಆ ಸಂದರ್ಭದಲ್ಲಿ ಹೋರಾಟ ನಮಗೆ ಯಾಕಂದ್ರೆ ಕರುಣಾಕರ್ ರೆಡ್ಡಿ ಅವ್ರಿಗೆ ಹೇಳೋದು ಕಷ್ಟ ಆಗ್ತಿತ್ತು. ನಾವು ಇದ್ದಿದ್ರು ಕೂಡ. ಸೊ ಇವರು ಆಮೇಲೆ ಬೇರೆ ಇಲ್ಲಿನ ಶಾಸಕರು ಎಲ್ಲರೂ ಕೂಡ ಇವ್ರ ಮೂಲಕವಾಗಿ ಇವ್ರ ಮೂಲಕ ಹೋಗಿ ನಾವು ಕರುಣಾಕರ್ ರೆಡ್ಡಿಯನ್ನ ಅಪ್ರೋಚ್ ಆಗಿ ಅದನ್ನು ಆ ಸಂದರ್ಭದಲ್ಲಿ ನಾವು ಸಹಕಾರಿಗಳಿಗೆ ಒಂದು ಈ ಸ್ಟ್ಯಾಂಪನ್ನು ಕೊಟ್ಟಿದ್ರೆ ಪ್ರತಿಯೊಬ್ಬ ಜನರಿಗೂ ಕೂಡ ಬಹಳ ಸರಳವಾಗಿ ಸುಲಭವಾಗಿ ಸೇವೆಯನ್ನು ಕೊಡ್ತೀವಿ ಅಂತಕ್ಕಂಥದ್ದನ್ನು ಮನಗಾಣಿಸಿ, ಆವಾಗ ನಮ್ಮ VS ಆಚಾರ್ಯ ಅವರು ಗೃಹ ಸಚಿವರಾಗಿದ್ದರು ನಮ್ಮ ಕರ್ನಾಟಕರು. ಅದೇ ರೀತಿಯಾಗಿ ಎಲ್ಲ ಸುರೇಶ್ ಕುಮಾರ್ ಅವರು, ಇವರೆಲ್ಲ ಸಹಾಯದಿಂದ ಒಂದು ವಿನೂತನವಾದಂಥ ರೀತಿಯಲ್ಲಿ ಇಡೀ ದೇಶದಲ್ಲಿ ಈ ವ್ಯವಸ್ಥೆ ಇವತ್ತಿಗೂ ಇಲ್ಲ, ಸಹಕಾರಿಗಳಿಂದ ಒಂದು ಬಾಂಡ್ ಪೇಪರ್ ಕೊಡ್ತಕ್ಕಂಥದ್ದು. ಆ ಸಂದರ್ಭದಲ್ಲಿ ಅನೇಕ ಜನ ಇಲ್ಲ ಸೌಹಾರ್ದ ಸಹಕಾರಿಗಳಿಂದ ತಗೊಳ್ಳಿ ಅಂತೇಳಿ ನಾವು ಕ್ಯಾಬಿನೆಟ್ ಡಿಸಿಷನ್ ಮಾಡಿ ಸ್ಟಾಕ್ ಹೋಲ್ಡಿಂಗ್ ಕಾರ್ಪೊರೇಷನ್ ಜೊತೆಗೆ ನಾವು ಒಂದು ಒಪ್ಪಂದವನ್ನು ಮಾಡಿಕೊಂಡು ಇವತ್ತಿಷ್ಟು ಸುಲಭವಾಗಿ ಸರಳವಾಗಿ ನಮ್ಗೆ ಒಂದು ಈ ಸ್ಟ್ಯಾಂಪು ಅಥವಾ ಬಾಂಡ್ ಪೇಪರ್ ನಮ್ಗೆ ಸಿಗ್ತಾ ಇದೆ. ರಾಯಕರ್ ಅವರು ಬರ್ರಿ, 1 ಕೋಟಿ ಕೊಟ್ಟು ಜಾಗ ಕೂಡ ಖರೀದಿ ಮಾಡಿದ್ದೀವಿ. ಹೀಗೆ ಇವತ್ತ ನಾವು ಈ ಶಿಕ್ಷಣ ನಿಧಿ ಅಂತಕ್ಕಂಥದ್ದು ನಾವು ಸೌಹಾರ್ದ ಸಹಕಾರಿಗಳು 3% ಕೊಡಬೇಕಾಗ್ತಿತ್ತು. 1959 ಆ್ಯಕ್ಟಲ್ಲಿ 1953 ಸಹಕಾರ ಸಂಘಗಳ ಕಾಯ್ದೆ 2 ಕೊಟ್ಟಿದ್ರೆ ನಾವು 3 ಕೊಡಬೇಕಾಗ್ತಿತ್ತು ಪ್ರಾರಂಭದಲ್ಲಿ. ಇದನ್ನು ಭಾರತೀಯ ಜನತಾ ಪಕ್ಷದ ಸರ್ಕಾರ ಇದ್ದಾಗ ಸುರೇಶ್ ಕುಮಾರ್ ಅವರು ಉಸ್ತುವಾರಿ ಸಹಕಾರಿ ಸಚಿವರಾದಂಥ ಸಂದರ್ಭದಲ್ಲಿ ಈ ಕಾಯ್ದೆಯನ್ನು ತಿದ್ದುಪಡಿ ಮಾಡಿಸಿ 3 ಇರೋದನ್ನು 2 ಮಾಡಿದ್ವಿ. ಇದರಿಂದ 1% ಸೌಹಾರ್ದ ಸಹಕಾರಿ ಅನುಕೂಲ ಆಯಿತು, ಲಾಭದಿಂದ ಅವ್ರಿಗೆ ಉಳಿತು ಸಂಸ್ಥೆಗಳಿಗೆ. ಮತ್ತು 3 ಇದ್ದಾಗ 2% ನಾವು 1959 ಕಾಯ್ದೆಯನ್ನು ಸಹಕಾರ ಮಹಾಮಂಡಲ ಇತ್ತು, ಅದಕ್ಕೆ 2 ಕೊಡ್ಬೇಕಾಗಿತ್ತು. ನಮ್ಗೆ ಬರೀ ಒಂದಿತ್ತು, ಅದನ್ನ ಚೇಂಜ್ ಮಾಡಿ 2 ಮಾಡಿಸಿ ಸಂಯುಕ್ತ ಸಹಕಾರಿಗೆ ಲಾಭ ಮಾಡಿದ್ವಿ. ಇಲ್ಲಿ ಮೆಂಬರ್ ಕೋಆಪರೇಟಿವ್ ಅಂದ್ರೆ ಸದಸ್ಯ ಸಹಕಾರಿಗೆ ಅವಕ್ಕೂ ಕೂಡ 1% ಲಾಭವನ್ನು ಮಾಡಿದ್ವಿ. ಇದು ಭಾರತೀಯ ಜನತಾ ಪಕ್ಷ ಸರ್ಕಾರ ಇದ್ದಾಗೆ ಆಗಿರ್ತಕ್ಕಂಥದ್ದು. ಈಗ ಅನೇಕ ಕಾಯ್ದೆಗಳನ್ನ ನಮ್ಮ ಭಾರತೀಯ ಜನತಾ ಪಕ್ಷದ ಸರ್ಕಾರ ಇದ್ದಂತಹ ಸಂದರ್ಭದಲ್ಲಿ ನಮ್ಮ ಪೂರಕವಾದಂಥ ಕಾಯ್ದೆಗಳನ್ನ ತಿದ್ದುಪಡಿಯನ್ನು ಮಾಡಿಕೊಟ್ಟಿದ್ದಾರೆ. ಎರಡನೇದಾಗಿ ಅದಕ್ಕಾಗಿ ನಾವು ಅದಕ್ಕೆ ಮಾಡಬೇಕು ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗೆ ಅಂತ ನಾವೆಲ್ಲ ನಿರ್ಣಯಕ್ಕೆ ಬಂದಿದ್ದೀವಿ, ಎಲ್ಲ ನಾವು ಆಸ್ಪಿರೆಂಟ್ಸು. ಇವತ್ತ ಮೊನ್ನೆ ಕಳೆದ ಅಧಿವೇಶನದಲ್ಲಿ ಕರ್ನಾಟಕ ರಾಜ್ಯ ಸೌಹಾರ್ದ ಕರ್ನಾಟಕ ಸೌಹಾರ್ದ ಸಹಕಾರಿ ಅಧಿನಿಯಮ ಮತ್ತು ಸಹಕಾರ ಸಂಘಗಳ ಕಾಯ್ದೆ ಅಧಿನಿಯಮ 1959 ಎರಡರ ಕಾಯ್ದೆಯನ್ನು ತಿದ್ದುಪಡಿ ಮಾಡಲಿಕ್ಕೆ ಸರ್ಕಾರವನ್ನು ಹೊರಟಿತ್ತು. ಅಂಥ ಸಂದರ್ಭದಲ್ಲಿ ನಾವೆಲ್ಲ ಸಹಕಾರಿಗಳು ಅದನ್ನು ವಿರೋಧ ಮಾಡಿದ್ವಿ. ಒಂದು ವೇಳೆ ಆ ಕಾಯ್ದೆಯನ್ನು ಬಂದಿದ್ರೆ ಸಹಕಾರಿ ಒಂದು ರೀತಿ ಮರಣ ಶಾಸನ ಇದ್ದಾಗೆ. ಅದಕ್ಕಾಗಿ ನಾವೆಲ್ಲ ವಿರೋಧವನ್ನು ಮಾಡಿ ವಿಧಾನಸಭೆಯಲ್ಲಿ ಅವ್ರದ್ದು ಮೆಜಾರಿಟಿ ಇರೋದ್ರಿಂದ ಅದನ್ನು ಅವ್ರು ಪಾಸ್ ಮಾಡಿಕೊಂಡ್ರು. ವಿಧಾನ ಪರಿಷತ್ತಿನಲ್ಲಿ ಅವರು ಮೆಜಾರಿಟಿ ಇಲ್ಲದೇ ಇರೋದಕ್ಕಾಗಿ ನಾವಲ್ಲಿ ನಮ್ಮೆಲ್ಲ ವಿಧಾನ ಪರಿಷತ್ತಿನ ಸದಸ್ಯರಿಗೆ ನಾವು ಅದನ್ನು ಕನ್ವಿನ್ಸ್ ಮಾಡಿ ತಿಳಿಸಿ ಹೇಳಿದಾಗ ಅದು ಏನಾಯಿತು ಅಂತಂದ್ರೆ ಅಲ್ಲಿ ಬಿದ್ದೋಯ್ತು. ಕೊನೆಗೆ ಸಭಾಪತಿಗಳು ಅದನ್ನ ಸೆಲೆಕ್ಷನ್ ಕಮಿಟಿಗೆ ಹಾಕಿದರು.
ಸೆಲೆಕ್ಷನ್ ಕಮಿಟಿಗೆ ಹಾಕಿದ ನಂತರ ಈಗ ಅದನ್ನು ಅಧ್ಯಯನವನ್ನು ಮಾಡಿ ಸಾಧಕ ಬಾಧಕ ಅದನ್ನು ಅಧ್ಯಯನ ಆದಮೇಲೆ ಈಗ ಮುಂದಿನ ಇದು ಅಧಿವೇಶನ ಬರೋದಿದೆ. ಈ ಒಂದು ಪರಿಷತ್ತಿನಲ್ಲಿ ನಮ್ಮದು ಯಾಕೆ ಮೆಜಾರಿಟಿ ಇರಬೇಕು ಅಂತಕ್ಕಂಥದ್ದನ್ನು ನನ್ನ ಸಹಕಾರಿಗಳಿಗೆ, ವಕೀಲರಿಗೆ ಮತ್ತು ಪದವೀಧರರಿಗೆ ಗಮನಕ್ಕೆ ತರಲಿಕ್ಕೆ ಬಯಸ್ತಾ ಇದ್ದೀನಿ. ಇದು ಮೆಜಾರಿಟಿ ಇರೋದ್ರಿಂದ ಯಾವುದೇ ನಮಗೆ ಅನಾನುಕೂಲವಾದಂಥದ್ದು, ನಮಗೆ ವಿರುದ್ಧವಾದಂಥ ಕಾಯ್ದೆಗಳು ಬಂದಂಥ ಸಂದರ್ಭದಲ್ಲಿ ನಮ್ಮ ಜನ ಅಲ್ಲಿದ್ದಾಗ ಅದನ್ನು ನಿಲ್ಲಿಸ್ತಕ್ಕಂಥದ್ದನ್ನು ನಮಗೆ ಸಹಾಯ ಆಗುತ್ತೆ, ಅನುಕೂಲ ಆಗುತ್ತೆ. ಅದಕ್ಕಾಗಿ ನಾವೆಲ್ಲರೂ ಕೂಡ ಒಬ್ಬ ಪ್ರಜ್ಞಾವಂತ ವ್ಯಕ್ತಿ ಮತ್ತು ಅಮರನಾಥ್ ಪಾಟೀಲ್ ಅವರು ಸಾಕಷ್ಟು ಈ ಭಾಗದಲ್ಲಿ ಕೆಲಸಗಳನ್ನು ಮಾಡಿರ್ತಕ್ಕಂಥ ವ್ಯಕ್ತಿ, ಅದಕ್ಕಾಗಿ ಅವ್ರಿಗೆ ನಾವು ಮಾಡಿದರೆ ಮುಂದೆ ಅನುಕೂಲ ಆಗುತ್ತೆ. ಇನ್ನೊಂದು, ಅಮರನಾಥ್ ಪಾಟೀಲ್ ಅವರು ಕಾಂಗ್ರೆಸ್ನವರು ನಾವು ಮಾಡಿದೀವಿ ನಾವು ಮಾಡಿದೀವಿ ಅಂತ ಹೇಳ್ಕೊತಾರೆ. 371 J ಮಾಡಿರ್ತಕ್ಕಂಥ ಯಾರಿಗಾದ್ರೂ ಶ್ರೇಯಸ್ಸು ಸಲ್ಲಬೇಕಾಗಿದ್ರೆ ಭಾರತೀಯ ಜನತಾ ಪಕ್ಷದ ಹೋರಾಟ ಮತ್ತು ಎಲ್ಲಕ್ಕಿಂತ ಹೆಚ್ಚಿಗೆ ವೈಜನಾಥ್ ಪಾಟೀಲರು ಇದರ ಮೇನ್ ಒರಿಜಿನ್ ಇದ್ರು. ಏನು ಅವ್ರು ಗುಲ್ಬರ್ಗಾದ ವೈಜನಾಥ್ ಪಾಟೀಲ್ ಇದ್ದರು, ಇದು ಶ್ರೇಯಸ್ ಅವ್ರಿಗೆ ಸಲ್ಲಬೇಕು. ಅದ್ರ ಜೊತೆಗೆ ನಾವೆಲ್ಲ ಅವ್ರ ಜೊತೆಗೆ ನಾನಿರ್ಬೋದು, ಅಮರನಾಥ್ ಪಾಟೀಲ್ ಇರ್ಬೋದು, ಮೊಟ್ಟ ಮೊದಲು ಸತ್ಯಾಗ್ರಹಗಳನ್ನು ಕೂತು ನಮ್ಮ ಬಾರ್ಗಳಲ್ಲಿ ಅಲ್ಲಿ ಇಲ್ಲಿ ಎಲ್ಲ ನಾವು ಹೋರಾಟ ಮಾಡಿದೀವಿ. ಸರ್ಕಾರ ನಮ್ದಿರಲಿಲ್ಲ. ಆದರೆ ಏನೋ ಇದು ಹೋರಾಟದ ಒಂದು ಪೀಕ್ ಹಂತದಲ್ಲಿ ಬಂದಾಗ ಖರ್ಗೆ ಅವರು ಕೇಂದ್ರದಲ್ಲಿ ಸಚಿವರು ಆದ ಆ ಸಂದರ್ಭದಲ್ಲಿ ನಾವು ಇಲ್ಲಿ ಹೋರಾಟ ಮಾಡಿದಾಗ ಕೊಟ್ಟಿರ್ಬೋದು. ಆದರೆ ಹೋರಾಟ ಇದು ಶ್ರೇಯಸ್ಸು ಹೋರಾಟ ಮಾಡಿದ ಭಾರತೀಯ ಜನತಾ ಪಕ್ಷ ಮತ್ತು ವಿಶೇಷ ವೈದ್ಯನಾಥ್ ಪಾಟೀಲ್, ಅಮರನಾಥ್ ಪಾಟೀಲರು, ಅಲ್ಲಿಂದ ನಮೋಶಿಯವರು ಇರ್ಬೋದು, ನಾವೆಲ್ಲ ಬಹಳಷ್ಟು ಇದಕ್ಕಾಗಿ ಹೋರಾಟವನ್ನು ಮಾಡಿದ್ದೀವಿ. ಇವತ್ತಿನ 371 J ಬರೋದರಿಂದ ನಮ್ಗೆ ಎಷ್ಟು ಲಾಭ ಇದೆ ಅಂತಕ್ಕಂಥದ್ದನ್ನು ಹೇಳ್ತಾ ಇದ್ದೀವಿ. ಯಾವುದೇ ಸ್ಥಾನಗಳು ಸರ್ಕಾರ ನೇಮಕಾತಿಯಲ್ಲಿ ಯಾವ ಮೊದಲು ಎಲ್ಲ ಬೇರೆ ಬೇರೆ ಜಿಲ್ಲೆಗಳಿಂದ, ಇಡೀ ರಾಜ್ಯದಿಂದ, ಬೇರೆ ದೇಶಗಳಿಂದ ಬಂದು ನಮ್ಮಲ್ಲೆಲ್ಲ ಸರ್ಕಾರಿ ನೌಕರಿಗಳನ್ನು ಗಿಟ್ಟಿಸ್ಕೊಳ್ತಾ ಇದ್ರು. ಇವತ್ತು ನಮ್ಮ ಭಾಗದ ಜನರಿಗೆ 85%ಕ್ಕೂ ಹೆಚ್ಚಿಗೆ ಉದ್ಯೋಗಗಳನ್ನು ಸಿಗ್ತಾ ಇದೆ. ನಮ್ಮ ಭಾಗದಲ್ಲಿ ಯಾವುದೇ ಕ್ಷೇತ್ರ, ಶಿಕ್ಷಣ ಕ್ಷೇತ್ರ ತಗೊಳ್ಳಿ, ಸರ್ಕಾರಿ ಯಾವುದೇ ಕ್ಷೇತ್ರ ತಗೊಳ್ಳಿ, ಇವೆಲ್ಲವಕ್ಕೂ ಕೂಡ ನಮಗೆ ಅನುಕೂಲವನ್ನು ಆಗ್ತಾ ಇದೆ.